ಅಜ್ಜಿ ಅಜ್ಜಿ.
ಅಂದಮ್ಮ, ಏನವ?
ಅಜ್ಜಿ, ನನ್ಗೆ ಹೊಸ ಬಟ್ಟೆ ತಕೊಡು.
ಹೊಸ ಬಟ್ಟೆ ಯಾಕೆ?
ಬೇಕು, ತಕೊಡು ಅಜ್ಜಿ.
ಹ್ಞೂ, ತಕೊಟನ್ ಸುಮ್ಕಿರು.
ಅಜ್ಜಿ, ಊಟ ಮಾಡುದ್ರಾ?
ಅಯ್ಯೋ ಲಾ ಚಿನ್ನು, ಹರೀಸ, ಯಾಕೆ ನೆನೆ ಮನೆಲ್ಲ ಬಂದಿತ್ತೀವಲ್ಲ ಬೋಯ್ಲಿ?
ನಾವು ಸಾಮಾನ್ ತರಕ್ಕೆ ಸಂತೆಗೆ ಹೋಗಿದ್ವು ನೆನ್ನೆ ದಿವಸ.
ಏನ್ ಸಾಮಾನ್ ತರಕ್ ಹೋಗಿದ್ರಿ?
ಮತ್ತೆ ಈರುಳ್ಳಿ, ಬೆಳ್ಳುಳ್ಳಿ, ಟಮಟೆ ಹಣ್ಣು, ತರಕಾರಿ ಎಲ್ಲಾನು ತಗೊಬರಕ್ ಹೋಗಿದ್ದು. ಏ, ಈ ಕಡೆಗ್ ಬಾ, ನಾನು ಅಜ್ಜಿ ತಾವ್ ಕುತ್ಕೋಬೇಕು. ಅಜ್ಜಿ ಅವನೈತ ಕಲ್ಸಿ.
ಕುತ್ಕೊಳ್ಳಿ ಸುಮ್ನಿರವ, ಎಲ್ಗಾದ್ರೇನು ಕುತ್ಕೋ, ನೀನು ಕುತ್ಕೋ ಅಲ್ಲೇ.
ಇಲ್ಲ, ನಮ್ಮ ಅಜ್ಜಿ ತಾವ್ ನಾನ್ ಕುತ್ಕೋಬೇಕು. ಅಜ್ಜಿ ಅವನೈತ ಕಲ್ಸಿ.
ಕುತ್ಕೊಳ್ಳಿ, ಜಾಗಿಲ್ವಾ? ಬಾಯ್ಲಿ ಬಾ, ಕುಣ್ಸ್ಕೊತೀನಿ.
ಚಿಗಿಲ ತಗಿ.
ಅಂದಾರ ಸುಮ್ನಿರು ನೀನು, ಕುತ್ಕೊಳ್ಳಿ ಸುಮ್ಕಿರವ.
ಚಿಗಿಲ ಚಿಗಿಲ ತಗಿ. ಅಜ್ಜಿ, ನಾನ್ ಕುತ್ಕೋಬೇಕು, ಅವನ್ನ ಕುನ್ಸ್ಕೋಬೇಡಿ.
ಅಯ್ಯೋ ಬವ್ವ, ಬೈತ ಕುತ್ಕೋ. ರಿಸಾ ಬಾ, ಒತ್ತಿಗೆ ಬಾ.
ಅಜ್ಜಿ, ಹೋಯ್ತೀನಿ ಮನೆ ತಕ್ಕೆ.
ಯಾಕವ, ಯಾಕೆ ಹೋಯ್ತೀನಿ ಅಂದಿಯ? ಕುತ್ಕೋ, ಹೋಗುವ ಸುಮ್ನಿರು. ಓಹೋ, ಏನೋ ಗಾಯತ್ರಿ, ಏನ್ ಮನೆ ಕಡೆಗೆ ಬಂದಿಲ್ವಲ್ಲ? ಬಂದಿದೆ ಕಣಮ್ಮ, ಇತ್ತಿತ್ತಿಲ್ವಲ್ಲ ನೀವು? ಅಯ್ಯೋ, ನಾನೆಲ್ಲಿ ಹೋಗಿದ್ನವ, ಇಲ್ಲೇ ಇದ್ನಲ್ಲ. ಇಲ್ಲ, ನೆನೆ ಬೆಳಿಗ್ಗೆ ಬಂದಿದೆ. ನಿಮ್ಮ ಮನೇಲಿ ನಿಮ್ಮ ಸೊಸೆ ಇದ್ರಲ್ಲ, ಉಂಕತ್ ಹೇಳು. ಆಗ ಬಂದಿದೆ, ಕೇಳ್ಕೊ ಹೋದೆ. ನಾನು ಇತ್ತಿತ್ತಿಲ್ಲ, ವಾತಾವರಣ ಇತ್ತಿತ್ತಿಲ್ಲ, ಹೊಲ್ತಕ್ ಹೋಗಿದ್ದೆ. ಆಮೇಲೆ ಬಂದಿದ್ದೆ ಕಣಪ್ಪ. ಏನು ಎಲ್ಲಿಗೆ ಹೋಗಿದ್ರಂತಲ್ಲ, ಮಗನೂ ಬಂದಿಲ್ಲ ಇಲ್ಲಿಗೆ. ನಾವು ನೆನೆ ದಿವಸ ಸಿಟಿಗೆ ಹೋಗಿದ್ದೆ, ಹೊಸ ಸಾಮಾನು ತಕ ಬರೋದ ಅಂದ್ಬಿಟ್ಟು. ತಕ ಬಂದ್ರ? ಹ್ಞೂ, ತಕ ಬಂದು ಊಟ ಮಾಡ್ದೆ ಕಣ, ಊಟವ ಮಾಡ್ದೆ.
ಅಮ್ಮ, ಹೋಗೋದ ನಡಿ ಮನೆ ತಕ್ಕೆ.
ಯಾಕಪ್ಪ, ಯಾಕೆ ಸಪ್ಕವನಲ್ಲ? ಅಯ್ಯೋ ತಾಯಮ್ಮ, ಇವಳು ನಮ್ಮ ಹೆಣ್ಣು ನಾನು ತೊಡೆ ಮೇಲೆ ಕುತ್ಕೋಬೇಕು ಕುತ್ಕೋಬೇಕು ಅಂತಾಳೆ. ಅವನು ಹಂಗಂತಾನೆ. ಇಬ್ರನ್ನೇ ಹಂಗವ ಕುಣ್ಸ್ಕೊಳ್ಳನೆ, ಇವಳು ಓಡ್ಬಾರ್ ಕುತ್ಕೊಂಡು. ಅಯ್ಯೋ, ಹಂಗಂದಾರಪ್ಪ, ಅವ್ರ ಅಜ್ಜಿ ತೊಡೆ ಮೇಲೆ ಅವಳು ಕೂತ್ಕೊತಾಳೆ, ನಿನ್ ಕುತ್ಕೊಳ್ಳಕದ ನೀನು ಸರಿ ಅದ್ ನನ್ನ ಮಗ ಕಲ. ಓ, ಹಚ್ಕೊಬಿಟ್ಟ ನಿಮ್ನ ಜಾಸ್ತಿಯೇ. ಅಯ್ಯೋ, ಬರ್ಲಿ ಸುಮ್ನಿರವ, ಯಾಕಂಗಂದಿಯೇ? ಎಷ್ಟೇ ಆದ್ರೂ ಅವ್ರ ಮೊಮ್ಮಗಳು ಅವ್ರಿಗೆ ಹೆಚ್ಚು ಕಲ, ನೀನ್ ಹೆಚ್ಚ. ಅಯ್ಯೋ, ಹಂಗಿಲ್ಲ ಸುಮ್ನಿರವ, ಅದಕ್ಕೆ ಹಂಗಂದಿಯೇ, ಅದಕ್ಕೆ ಅನ್ಕಂಡಿಯವ?
ಅಮ್ಮ, ನಡಿ ಹೋಗೋದ ಮನೆ ತಕ್ಕೆ, ಬೇಜಾರಾಯ್ತದೆ.
ಅದಕ್ಕೆ ಬೇಜಾರ್ ಮಾಡ್ಕೊಂಡಿಯವ? ಸುಮ್ಕಿರು, ಹಂಗನ್ಬೇಡ. ಯಾಕೆ ಬೇಜಾರ್ ಮಾಡ್ಕೊಂಡಿಯೇ? ಹಂಗನ್ಬೇಡ ಸುಮ್ಕಿತ್ತಾಯಮ್ಮ, ಮಕ್ಕಳು ಕಂಡಿದಾವ, ಸುಮ್ನಿರು. ಏನು ಅಡುಗೆ ಮಾಡಿದೆ? ಏನು ಇಲ್ಲ ಕಣವ, ತರಕಾರಿ ಸಾರು, ತರಕಾರಿ ತಂದಿದ್ನಲ್ಲ, ತರಕಾರಿ ಸಾರು ಮಾಡಿ, ಹಿಟ್ಟು ಮಾಡಿ, ಅನ್ನ ಮಾಡಿದ್ದೆ. ಊಟ ಮಾಡ್ಕೊಂಡು ಕೆಲ್ಸಕ್ಕೆ ಹೋದ್ರು. ನಾನು ಎಲ್ಲೂ ಓನಿಲ್ಲ ಬಂದೆ. ನಾಳೆ ಕೊಸಿಯ ಮೆಣಸಿನ್ಕಾಯಿ ಕುಯ್ಯಕ್ಕೆ ಬಂದಿಯಾ? ಹ್ಞೂ, ಬರ್ತೀನಿ ಬಿಡವ, ಬರ್ತೀನಿ ಕತೆ. ನಾನು ಎಲ್ಲೂ ಯಾರಿಗೂ ಒಪ್ಕೊಂಡಿಲ್ಲ ಕಣ. ಹ್ಞೂ ಬವ್ವ, ಒತ್ಲಂತೆ 6 ಗಂಟೆಗೆ ಹೊಂಟೋಗದ. 6 ಗಂಟೆಗೆ ಹೋದ್ರೆ ಏನು 10 ಗಂಟೆ ಗಂಟೆ ಆಯ್ತದೆ. ಬೇಕಾದ್ರೆ ವಾತರ ವಾತರ ಡೈಲಿ ಒಂದು 10 ಗಂಟೆ ಗಂಟೆ ಕೂದ್ರೆ ಕೂದಷ್ಟು ಕುಯ್ಯದ. ಬೇಕಾದ್ರೆ ಮೆಣಸಿನ್ಕಾಯಿ ಏನಾದ್ರು ಬಲ್ತೋದ್ರೆ ತಗೆ ಖಾರ ಗಿರ ದುಡಿ ಬಿಡ್ಸಕ್ಕೆ ಬಿಟ್ಕೊತೀನಿ, ಹಣ್ಣು ಮಾಡ್ಕೊತೀನಿ ಹಣ್ಣು ಮೆಣಸಿನ್ಕಾಯಿ. ಹ್ಞೂ, ಡೈಲಿ ಒಂದು 10 ಗಂಟೆ ಗಂಟವ, ಒಂದು 5 ಒಂದು 6 ಗಂಟೆ ಆಯ್ತದೆ ಕೆಲಸ, ಬಾ ಹೋಗದ. ಸರಿ, ಓದ್ಲಂತೆ ಅಡುಗೆ ಮಾಡಿಬಿಟ್ಟು ಬರ್ತೀನಿ. ನಾಳೆಕಿಂತ ಮಗ ಸ್ಕೂಲ್ಗೆ ಹೋಗ್ಬೇಕಲ್ಲ. ಮಾಡು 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 ಮಾಡಿ ಮಾಡ್ಬಿಟ್ಟು. ಇಲ್ಲಿ ನಮ್ಮ ಹೆಣ್ಣುವೆ ಸ್ಕೂಲ್ಗೆ ಹೋಯ್ತದ ಕತೆ, ಮಾಡಿರ್ತಾಳೆ ನನ್ನ ಇವಳು ನನ್ನ ಸೊಸೆ.
ಬವ್ವ ಬಾ, ಇಲ್ಲೇ ಬಾಕ್ಸ್ ಹಾಕ್ಸ್ಕೊಂಡು ಇಬ್ರಿಗೂ ಬಾಕ್ಸ್ ಹಾಕೊಂತೀನಿ, ತಗೊಂಡು ಹೋಯ್ತವಂತೆ. ನಿನ್ ಗಂಡನ ಕೆಲ್ಸಕ್ಕೆ ಹೋಗ್ತಾ ಉಣ್ಕತ್ತದೆ, ನಿನ್ಗೂ ಇಲ್ಲೇ ಅಡುಗೆ ಮಾಡ್ತೀವಲ್ಲ, ಇನ್ನ ಮಗಿಗೆ ಬೇರೆ ಮಾಡ್ಕೊಂಡು ಕೂತ್ಕೊಂಡಿಗೆ ನೀನು. ಹೋಗು, ಇಲ್ಲೇ ಊಟ ಮಾಡ್ತಾನಂತೆ ಅವನುವೆ. ಈ ಸ್ಕೂಲಿಂದ ಬಂದ್ಮೇಲೆ ಸಂಜೆ 4 ಗಂಟೆ ಆಯ್ತು ಅಷ್ಟಕ್ಕೆ ನಾವು ಬರ್ತೀವಲ್ಲ, ಬಂದ್ಮೇಲೆ ಬೇಕಾದ್ರೆ ಏನಾದ್ರು ಮಾಡಿವೆ ನಾಷ್ಟ ಪಷ್ಟ ಅಂತ ಅಂಬ್ರಸ್ಕೊಬೇಡ ನೀನು, ಗೊತ್ತಾಯ್ತದೆ. ನೀನು ಬಂದ್ಬಿಡು. ಇಲ್ಲೇ ನಾಷ್ಟ ಗಿಷ್ಟ ಮಾಡ್ಬಿಟ್ಟು ಹೆಂಗೋ ಇದು ಹೋಯ್ತದಲ್ಲ ಸ್ಕೂಲ್ಗೆ, ಇಬ್ರು ಹೋಯ್ತಾರಂತೆ ಜೊತೆಲಿ. ಓ ಸರಿ ಕಣವ, ಆಯಿತು, ಹಂಗೆ ಮಾಡೋದ ಬಿಡಿ. ಏನಿಲ್ಲ, ಈ ಸ್ಕೂಲಲ್ಲಿ ಊಟ ಕೊಡ್ತಾರಲ್ಲ ಮಧ್ಯಾಹ್ನ ಹೊತ್ತು, ಬಾಕ್ಸ್ ಗಿಕ್ಸ್ ಏನೂ ಇಲ್ಲ. ಮಾಮೂಲಿ ಒಂಚೂರು ಆ ಥರ ಉಣ್ಕೋಬೇಕು ಅಷ್ಟೇ. ಉಣ್ತದೋಗಿಲ್ಲಿ ಮಾಡ್ತೀವಲ್ಲ ನಾಷ್ಟಕ್ಕೆ, ಮಾಡ್ತಾಳೆ ನನ್ನ ಸೊಸೆ ಕೊಡ್ತಾಳೆ ಹೋಗವ. ಸರಿ ಆಯ್ತು ಅವ. ಬಾ ಬಲ ಮಗ, ಮತ್ತೆ ಬಾ ಹೋಗದ. ಇರ್ಲಿ ಹೋಗು. ಇಲ್ಲ ಅನ್ನ ಉಣ್ಬೇಕು ಅಂತಿದ, ಅದಕ್ಕೆ ಅಕ್ಕಿ ಹಾಕಿ ಸಾರು ಮಾಡ್ಬಿಟ್ಟು ಊಟಿಗೆ ಕೊಡ್ತೀನಿ. ಇಲ್ಲ ಮಾಡ್ಲಾ ಹೋಗವ, ಇಲ್ಲೇ ಮಾಡ್ತಾನೆ ಊಟವ. ಮಾಲ್ ಮಾಡಿಲ್ಲ ದಂಡ ಆಯ್ತದ ಸುಮ್ಕಿರವ. ಮನೆ ಕಡೆಗೆ ಬಂದಿಲ್ವಲ್ಲ ನೀವು? ಅಯ್ಯೋ ನಾನು ಬರ್ತೀನಿ ನಡಿ, ಬರ್ತೀನಿ ನಡಿಯವ, ಆಮೇಲೆ ಬರ್ತೀನಿ. ಹ್ಞೂ ಸರಿ ಆಯ್ತು ಅಮ್ಮ, ಬರ್ತೀನಿ. ಲೋ ಚಿನ್ನು ಬಾಲ, ಇಲ್ಲೇ ಆಟಾಡುವೆ ಪಪ್ಪ. ಇಲ್ಲ ಹೋಯ್ತೀನಿ ನಾನು. ಆಯ್ತು ಬಾ, ನಿನ್ನು ಕುಣ್ಸ್ಕೊತೀನಿ ಬಾ. ಇಳಿವ ಇಳಿವ ಚಿನ್ನು ನೀನು. ಏ ಮಗ, ಇಳಿ ಕೆಳಿಕೆ ನೀನು. ಬಪ್ಪ ಇಲ್ಲಿ ಬಾ, ಕುತ್ಕ ಬಾ.
ನಾನು ಇಳಿಯಲ್ಲ, ನಮ್ಮಜ್ಜಿ ಇದು. ನಾನು ಇಳಿಯಕ್ಕಿಲ್ಲ ನಾನು. ಅಜ್ಜಿ, ನೀನು ನಮ್ಮಜ್ಜಿನ ಅವ್ರ ಅಜ್ಜಿನ? ಹೋಗು ನೀನು, ನಾನು ಇಳಿಯಕ್ಕಿಲ್ಲ, ನಾನು ಇಲ್ಲೇ ಕುತ್ಕೋತೀನಿ.
ಕೂತ್ಕೊಳ್ರಿ ಕೂತ್ಕೊಳ್ಳಿ ಬಿಡಿ ಪಪ್ಪ. ಬಾಲ ಮಗ, ಬಾ ಹೋಗದ. ಇಲ್ಲಕ್ಕ ಸುಮ್ಕಿರವ, ಬೇಜಾರಾಗವನೇ, ಬೇಜಾರಾಗನ್ ಸುಮ್ಕಿರು ಮಗ. ಇಳಿ ತೇಜಮ್ಮ, ಇಳಿವ ಬಾ ಮಗನೇ, ಬಾ ಕೂತ್ಕೋ.
ಆ ನನ್ನ ನಿಲ್ಸ್ಬಿಟ್ಟು ನೀನ್ ಕುತ್ಕೊಂಡಿಯ, ಮಾಡ್ತೀನಿ ಇರು ನಿನ್ಗೆ.
ಓಹೋ ಈಗ ಸರಿ ಆಯ್ತಪ್ಪ, ಮತ್ತಲ್ಲಿ ಈಗ ನಗ್ ಬಂದ್ಬಿಡ್ತಲ್ಲ ನಗ, ಈಗ ಈಗ ಸರಿ ಆಯ್ತಾ ಮಗನ್ಗೆ? ನಿಜಕ್ಕೂ ಅಮ್ಮ ಭಾಳ ಖುಷಿ ಆಯ್ತದೆ. ನೀವು ನಿಜಕ್ಕೂ ಎಲ್ಲರೂ ಒಂದೇ ಸಮ ನೋಡ್ತೀರಿ, ನಮ್ಮ ಮಕ್ಕಳು ಅವ್ರ ಮಕ್ಕಳು ಅನ್ನಕ್ಕಿಲ್ಲ. ಭಾಳ ಖುಷಿ ಆಯ್ತದೆ ನಮಗೆ. ಅಯ್ಯೋ ಸರ್ವರ್ಗೂ ಮಕ್ಕಳು ಸುಮ್ಮನಿರವ, ಯಾಕಂಗಂದಿಯೇ? ಖುಷಿ ಆಯ್ತಾ ಮಗ ಈಗ? ಲರೀಸ ಖುಷಿ ಆಯ್ತಾ? ಹ್ಞೂ ಖುಷಿ ಆಯ್ತು ನಂಗೆ. ಓದ್ಬಿಟ್ಟು ಏನಾದನು ಕೇಳಿ, ಏನದಿಯಪ್ಪ ಓದ್ಬಿಟ್ಟು ಏನದಿಯ ನೀನು? ಪೊಲೀಸ್ ಆಯ್ತೀನಿ. ಓ ಉದ್ದಾದ್ಮೇಲೆ ಮಾತಾಡ್ಸೋದ ಇಲ್ವಾ ಇದು?
ಅಜ್ಜಿ ನಾನ್ ಮಾತಾಡ್ಸ್ತೀನಿ, ನಿಮ್ಗೆ ಸೀರೆ ತತ್ತೀನಿ.
ಆ ನೋಡವ ಟೈಮ ನಿನ್ ಮಗನ, ನನ್ ಸೀರೆ ತಂದಿ ಮಗನೇ. ನಿಮ್ಮ ಅವನು ನಿಮ್ಮ ಅಪ್ಪನು ಚೆನ್ನಾಗಿ ನೋಡ್ಕಪ್ಪ ಸಾಕು, ನಂಗೆ ತಿರೋದೇ ಬೇಡ. ನೀನು ಅಚ್ಚುಕಟ್ಟಾಗಿ ನೋಡ್ಕೊ, ನಿಮ್ಮ ಅವನು ಅಪ್ಪನುವೇ ನೋಡ್ಕೊ ನೀನು ಅಚ್ಚುಕಟ್ಟಾಗಿ. ಪಾಪ ನಿಮ್ಮ ಅವನು ನಿಮ್ಮ ಅಪ್ಪನುವೇ ಸಾಕಾಗಿ ನಿನ್ನ ಓದಿಸ್ತಾರೆ, ಅಚ್ಚುಕಟ್ಟಾಗಿ ಕೆಲಸ ಕೊಡ್ಸ್ರವ, ಚೆನ್ನಾಗಿ ಓದಿಸ್ರವ ಮಗಿನ. ಓದಿಸಿ ಚೆನ್ನಾಗಿ ಓದನ, ಓದ್ತದೆ ಓದ್ತಾನೆ, ಚೆನ್ನಾಗಿ ಚೆನ್ನಾಗಿ ಓದ್ತಾನೆ. ಅಯ್ಯೋ ನನ್ನ ಮಗ ಸೀರೆ ತರಕ್ಕಿದ್ದಾನ ಇಲ್ವವ, ಹೆಂಗತ್ತದ ನೋಡು.
ಅಜ್ಜಿ ನಾನು ಚೆನ್ನಾಗಿ ಓದ್ಬಿಟ್ಟು ಕೆಲಸ ತಕತೀನಿ.
ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮ ಗುಂಡಮ್ಮ ಓದ್ಬಿಟ್ಟು ಕೆಲಸ ತಗೊಬಿಟ್ಟದ ಇದು. ಆಯ್ತಾಯ್ತು ತಕವ ತಕವ. ಬೋವ ಪುಟಿ ಬಾ, ತೊಡೆ ಮೇಲೆ ಕೂತ್ಕೋ.
ಬರಕಿಲ್ಲ ನಾನು, ಯಾರ ಹತ್ರನೂ ಮಾತಾಡ್ಬೇಡ್ದು ಅಂತ ಹೇಳೈತೆ ನಮ್ಮಮ್ಮ.
ಮಾತಾಡ್ಬೇಡ್ದು ಇದು ಸುಮ್ನಂಗಂತಾಳೆ, ಹಂಗ ಅನ್ನಕ್ ಹೋಗಿದ್ದಾಳ ರವ್ವ, ಸುಮ್ನಂಗಂತದೆ. ಬಾಲ ಮಗ ಮತ್ತೆ ಹೋಗದೆ ಹೊಟ್ಟೆ ಸಿ ಅಂತಿದ್ದಲ್ಲ. ಕುತ್ಕವ, ಇಲ್ಲೇ ಊಟ ಮಾಡಿಸುವೆ ಒಂಚೂರ, ಏನೋ ಮಾಡ್ತಾ ಇದ್ದಾಳೇನೋ, ಕುತ್ಕೋ ಹೋಗುವೆ. ಇಲ್ಲೇ ಬರ್ತೀನಿ ಸುಮ್ನಿರಿ ಅಮ್ಮ, ಬರ್ತೀನಿ ಸುಮ್ಕಿರಿ. ಅಜ್ಜಿ ಟಾಟ. ಹ್ಞೂ ಟಾಟ ಕಣ್ ಮಗನೇ ಟಾಟ. ನಾನು ಒಂಚೂರು ಅಲ್ತ ಕೊಟ್ಟು ಬರ್ತೀನಿ, ಹೋಗ್ಬೇಕು ಕಣವ. ಹ್ಞೂ ಸರಿ ಅಮ್ಮ, ಓಟ್ ಬರೋಗಿ ಮತ್ತೆ ನಾಳೆ ಕೊತ್ಲಂತೆ ಹೊಂಟೋಗದ ಕಣವ, ಮಗಿಗೆ ಇಲ್ಲೇ ನಾಷ್ಟ ಮಾಡ್ಕೊಂಡು ಇರ್ತದೆ ಬೇಕಾದ್ರೆ. ಸರಿ ಅಮ್ಮ ಆಯ್ತು.
ಅಜ್ಜಿ, ನೀನು ನನ್ ಕೂಡ ಮಾತಾಡಬೇಡ ನೀನು.
ಯಾಕ್ಲ ಗುಂಡಮ್ಮ, ಯಾಕೆ ಹಂಗಂದಿ ಮಾತಾಡ್ಬಿಡ್ತು ಅಂತ ಎಲ್ಲ ಅಂದಾರ ನೀನು? ಪಾಪ ನೋಡು, ಅವ್ರಿಗೆ ಯಾರು ಇಲ್ಲ ಕಣವ, ಅಜ್ಜಿ ಗಿಜ್ಜಿ ಯಾರು ಇಲ್ಲ, ಇಲ್ದವ್ರು ತಾನೆ ನಮ್ಮನ್ನ ಆಸೆ ಮಾಡೋದು. ಹಂಗೆಲ್ಲ ಅನ್ಬಿಡ್ದು ಕಣವ.
ನನ್ಗೆ ಇಷ್ಟ ಇಲ್ಲ ಅವರೆಲ್ಲರನ್ನು ಕಂಡ್ರೆ ನನ್ಗೆ. ಅಜ್ಜಿ, ನಾನು ಮಾತ್ರ ನಿನ್ಗೆ ಮೊಮ್ಮಗಳು, ಅವ್ರು ಯಾರು ಅಲ್ಲ.
ಹಂಗ ಅನ್ಬೇಡ್ದು ಕಣವ, ಹಂಗಂದಾರ ನೀನು. ಸರಿ ಬಿಡು ನೀನು, ಹಂಗೆಲ್ಲ ಮಾತಾಡ್ಬಾರ್ದು. ದೇವರು ಒಳಗೆ ಕೊಡಕ್ಕಿಲ್ಲ, ಕಣ್ ಕಿತ್ಕೊಬಿಡ್ತಾನೆ. ಹಂಗೆಲ್ಲ ಮಾತಾಡಕ್ ಹೋಗ್ಬಾರ್ದು. ಎಲ್ಲರೂ ನಂಗೆ ನಂಗೆ ಮಾತಾಡ್ಸ್ಬೇಕು ಕಣವ ಗುಂಡಮ್ಮ, ಹೋಗು.
ಹೋಗು, ನನ್ನ ಗುಂಡಮ್ಮನ್ ಬೇಡ ಕಣಜ್ಜಿ ನೀನು.
ನಾನು ಪ್ರೀತಿಯಿಂದ ಅಂದಿದ್ದಲ್ವಾ, ಗುಂಡಮ್ಮನ್ಗೆ ಅಂಗಿ ಬೇಕು ಅಂತಲ್ಲ, ಬೇಕೋ ಬ್ಯಾಡ್ವಾ? ನಗಡವ ಈಗ ಹೊಲ್ತಕ್ಕೋಬೇಕು ನಾನು. ಹಾಂ, ಈಗ ನಗ್ ಬಂದ್ಬಿಡ್ತು ನಗ. ಆಯ್ತು, ಆಮೇಲೆ ಬತ್ತೀನಿ, ಹೊಲ್ತಕ್ ಹೋಗಿದ್ದು, ಆಮೇಲೆ ಓಟು ಅಂಗಿ ತಕ ಬರಕಾಯ್ತದೆ ನಿನಗುವೆ, ಹರೀಸನ್ಗೂ ತಕೊಟನು.
ಅಜ್ಜಿ, ನಾನು ಮಾತ್ರ ತಕೊಡು, ಅವನ್ಗೆ ತಕೊಟ್ಟೆ? ಅವನ ನಮ್ಮನೆ ಹುಡ್ಗನ. ನೀನು ಸರಿ ಕಣಜ್ಜಿ, ಬೇಡ, ನೀನ್ ನನಗ್ ಮಾತ್ರ ತಕೊಡು, ನಮ್ಗೆ ಅವ್ನ್ ತಕೊಡ್ಬೇಡ ನೀನು, ದುಡ್ಡೆಲ್ಲ ತೀರೋಯ್ತದೆ.
ಹಂಗೆಲ್ಲ ಅನ್ಬಿಡ್ದು ಕಣಪ್ಪ, ಪಾಪ ಅವ್ರಿಗೆ ಯಾರಿದ್ದರು ಊರಿಂದ ಊರಿಗೆ ಬಂದವ್ರೆ, ನನ್ನ ಅಜ್ಜಿ ಅಜ್ಜಿ ಅಂತ ಆಸೆ ಮಾಡ್ತದೆ. ಹಂಗೆ ಅನ್ಬೇಡ್ದು ಕಣವ, ಪಾಪ ಒಳ್ಳೆಯವನು, ಕರ್ಕೊಂಡು ಆಟ ಆಡ್ಸು ನೀನು, ಇಬ್ರು ಆಟ ಆಡಿ ಚೆನ್ನಾಗಿ. ನೀನೇ ಹೋಗು, ನೀನು ಒಂದಕ್ಕೆ ಕೇಳಕತ್, ನೀನು ಹೊಂದ್ಕೋಬೇಕು ಕಣಪ್ಪ, ಎಲ್ಲರೂ ಕೊಟ್ಟು ಆಟ ಆಡ್ಕೊಂಡು ಚೆನ್ನಾಗಿರ್ಬೇಕು.
ನನ್ಗೆ ಇಷ್ಟ ಆಕಿಲ್ಲ ಅವನು, ನನಗ್ ಬೇಡ ಅವನು. ನಾನು ನಮ್ ಕೂಟ ಆಟನೂ ಆಡಕ್ಕಿಲ್ಲ. ಅಜ್ಜಿ, ನೀನ್ ತಕೊಡ್ಬೇಡ ಕಣಜ್ಜಿ ಅಂಗಿ ಅವನ್ಗೆ. ಅಂಗಿ ನನಗ್ ಮಾತ್ರ ತಕೊಡು, ಅವನು ತಕೊಡ್ಬೇಡ.
ಸರಿ, ಆಯ್ತು, ನಾನು ಹೊಲ್ತಕ್ಕೆ ಓಟ್ ಬರ್ತೀನಿ, ಹೋಗು ಒಳಕ್ಕೆ, ಒಳಗೆ ಹೋಗಿ ಆಡೋಗು ನೀನು. ಓಟ್ ಬರ್ತೀನಿ ಅಮ್ಮನ್ಗಂಗನ್ನು, ಬರೋದಕ್ಕೆ ಅಡುಗೆ ಮಾಡ್ಬೇಕಂತ ಅಂದ್ಬಿಟ್ಟು ಹಂಗನ್ನೋಗು ನಿಮ್ಮ ಅಮ್ಮನಿಗೆ. ಹೊಲ್ತಕ್ಕೆ ಓಟ್ ಬರ್ತೀನಿ.
ಸರಿ ಅಜ್ಜಿ, ಆಯ್ತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.